Bigg Boss ಮನೆಯಲ್ಲಿ ಭಾರಿ ಅನಾಹುತ ಆಗಿದೆ. ಬನ್ನಿ ವೀಕ್ಷಕರೇ, ಏನಾಯಿತು ನೋಡ್ಕೊಂಬರೋಣ. ಇದಕ್ಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ವೀಕೆಂಡ್ನಲ್ಲಿ ಶೂಟಿಂಗ್ ಮಧ್ಯೆ ಗ್ಯಾಪ್ ನೀಡಲಾಗುವುದು. ಈ ವೇಳೆ ಭವ್ಯ ಸ್ಪರ್ಧಿಗಳು ರಿಲ್ಯಾಕ್ಸ್ ಮಾಡಬಹುದು. ಅದೇ ರೀತಿ ಭವ್ಯಗೌಡ ಅವರು ನಿದ್ದೆ ಮಾಡ್ತಾ ಇದ್ರು. ಇದನ್ನು ವೇದಿಕೆ ಮೇಲಿಂದ ಸೊ ಸುದೀಪ್ ಅವರು ನೋಡಿದ್ದಾರೆ. Biggboss Kannada season ಹನ್ನೊಂದರಲ್ಲಿ ಭವ್ಯಗೌಡ ಅವರು ಕಳೆದ ವಾರದ ನಾಮಿನೇಷನ್ನಿಂದ ಬಚಾವಾಗಿದ್ದಾರೆ. ಅವರು ಕ್ಯಾಪ್ಟನ್ ಕೂಡ ಆಗಿರುವುದರಿಂದ ನಾಮಿನೇಷನ್ನಿಂದ ಅವರು ಬಚಾವಾಗಿದ್ದಾರೆ. ಅವರ ಫನ್ನಿ ಮೂಮೆಂಟ್ ಈಗ ವೈರಲ್ ಆಗಿದೆ ವೀಕ್ಷಕರು. ವೀಕೆಂಡ್ ಶೋನಲ್ಲಿ ಶೂಟಿಂಗ್ ಮಧ್ಯೆ ಗ್ಯಾಪ್ ನೀಡಲಾಗ್ತದೆ. ಈ ವೇಳೆ ಸ್ಪರ್ಧಿಗಳು ರಿಲ್ಯಾಕ್ಸ್ ಮಾಡಬಹುದು. ಆದರೆ ಇದೇ ರೀತಿ ಭವ್ಯಗೌಡ ಅವರು ನಿದ್ದೆ ಮಾಡುತ್ತಾ ಇದ್ರು. ಇದನ್ನ ವೇದಿಕೆ ಮೇಲಿಂದ ಸುದೀಪ್ ಅವರು ನೋಡಿದ್ದಾರೆ. ಸುದೀಪ್ಗೆ ಮಾತ್ರ ಡಿಸ್ಪ್ಲೇನಲ್ಲಿ ಎಲ್ಲವೂ ಕಾಣುತ್ತಾ ಇತ್ತು. ಆದರೆ ಸ್ಪರ್ಧಿಗಳಿಗೆ ಸುದೀಪ್ ಅವರು ಕಾಣಿಸ್ತಾ ಇರಲಿಲ್ಲ. ಹೀಗಾಗಿ ಸುದೀಪ್ ಅವರು ಯಾವ ರೀತಿಯ ರಿಯಾಕ್ಷನ್ ನೀಡುತ್ತಿದ್ದಾರೆ ಎಂಬುದು ಮನೆಯವರಿಗೆ ಗೊತ್ತಾಗ್ತಾ ಇರಲಿಲ್ಲ. ಭವ್ಯಗೌಡ ಅವರು ಸೋಫಾ ಮೇಲೆ ಕುಳಿತು ನಿದ್ದೆ ಮಾಡ್ತಾ ಇದ್ರು. ಇದನ್ನ ಸುದೀಪ್ ನೋಡಿ ನಕ್ಕಿದ್ದಾರೆ. ಅವರಿಗೆ ನಗು ತಡೆಕೊಳ್ಳಲೇ ಆಗಲೇ ಆಗಲೇ ಇಲ್ಲ ಅಂತ ಒಂದು ವಿಚಾರ. ಸೊ ಆ ಬಳಿಕ ಸ್ಕ್ರೀನ್ ಬಳಿ ಹೋದ ಸುದೀಪ್ ಅವರು ಭವ್ಯ ಎದ್ದೇಳು ಭವ್ಯ ಎಂದು ಕರೆದಿದ್ದಾರೆ. ಭವ್ಯ ಅವರಿಗೆ ಸುದೀಪ್ ಕಾಣಿಸ್ತಾ ಇರಲಿಲ್ಲ. ಈ ಕಾರಣಕ್ಕೆ ಭವ್ಯ ಯಾವುದೇ ರಿಯಾಕ್ಷನ್ ನೀಡಿಲ್ಲ. ಇನ್ನು ತ್ರಿವಿಕ್ರಮ್ ಕೂಡ ನಿದ್ದೆ ಮಾಡ್ತಾ ಇದ್ರು. ಅವರು ಸುರೇಶ್ ಅವರ ಭುಜದ ಮೇಲೆ ಮಲಗಿ ನಿದ್ರಿಸ್ತಿದ್ರು. ಇದನ್ನ ನೋಡಿಯೂ ಕೂಡ ಸುದೀಪ್ ನಕ್ಕಿದ್ದಾರೆ. ತ್ರಿವಿಕ್ರಮ್ ಅಲ್ಲಿ ಮಲಗಿದ್ದಾರೆ, ಭವ್ಯ ಈ ಕಡೆ ಮಲಗಿದ್ದಾರೆ ಎಂದು ಸುದೀಪ್ ಅವರು ಹೇಳಿದ್ರು. ಇದು ಸಖತ್ ಫನ್ ಆಗಿತ್ತು ವೀಕ್ಷಕರ. ಈ ಒಂದು ಫನ್ನಿ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಸೊ ಸುದೀಪ್ ಹಾಗೆ ಭವ್ಯಗೌಡ ಅವರು ಹಾಗೆ ತ್ರಿವಿಕ್ರಮ್ ಇವರ ಒಂದು ಮಾತಿನ ಶೈಲಿ ಹಾಗೆ ಇವರು ನಡೆದುಕೊಳ್ಳುವ ಫನ್ನಿ ಒಂದು ಕಾಮಿಡಿಗಳು ಬಹಳ ಇಷ್ಟ ಆಯಿತು ವೀಕ್ಷಕರು ಬಿಗ್ ಬಾಸ್ ಮನೆಯಲ್ಲಿ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ. ಬಿಗ್ ಬಾಸ್ ವೀಕ್ಷಕರಿಗೆ ಗೊತ್ತಾಗಿರುತ್ತೆ ಯಾವ ರೀತಿ ಒಂದು ಕಾಮಿಡಿ ಈ ಒಂದು ಈ ಒಂದು ಎಪಿಸೋಡ್ ಸಂಡೇ ಮತ್ತು ಸ್ಯಾಟರ್ಡೆ ಎಪಿಸೋಡ್ನಲ್ಲಿ ಆಗಿತ್ತು ಅನ್ನೋದು. ಸೊ ನೀವು ಕೂಡ ಬಿಗ್ ಬಾಸ್ ವೀಕ್ಷಣೆ ಮಾಡಿದರೆ ತಪ್ಪದೇ ಈ ವಿಡಿಯೋನ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ವೀಕ್ಷಕರು. Thank you.